ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Marscareindia Pvt Ltd ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ಕೊಪ್ಪಳ ಡಿಸ್ಟಿಕ್ ಕಾರಟಗಿ ತಾಲೂಕು ಸೋಮನಾಳ ಗ್ರಾಮ ಒಬಳಪ್ಪ ಅವರ ಪ್ಲಾಟಿಗೆ ಬಂದಿದ್ದೀವಿ. ಇವರು ಗದ್ದೆ ಪ್ಲಾಟಿಗೆ ನಮ್ಮ ಮಾರ್ಸ್ ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ. ಈ ಬಳಸಿದರೆ ಇವರು ಪ್ರಗತಿಪರ ರೈತರು. ಈಗ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಎಂಬುದನ್ನು ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ, ಅವರ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಹೋಳಪ್ಪ ರೀ, ಸೋಮನಾಳ್ ರೀ.
ಸರ್ ನಿಮ್ಮೂರು? ಹ್ಮ್ ಸರ್, ನಿಮ್ಮ ಗದ್ದೆಗೆ ನಮ್ಮ ಮಾರ್ಸ್ ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ, ಈಗ ಬಳಸಿದ್ರೆ ಹೇಗ ಅನ್ಸುತ್ತೆ ಸರ್ ನಿಮ್ಗೆ ಅನಿಸಿಕೆ?
ಈಗ ಒಂದು ಸ್ವಲ್ಪ ನಮಗೆ ಒಳ್ಳೇದಾಗತ್ತಂತ ಅನಿಸ್ತೈತೆ ರೀ.
ಹ್ಮ್ ಸರ್ ಎಷ್ಟು ಎಕರೆ ಬರುತ್ತೆ ಸರ್ ಪ್ಲಾಟ್ ನಿಮ್ದು?
ಒಂದು ಎಕರೆ ಒಂದು ಎಕರೆ
ಒಂದ್ ಎಕರೆ ಬರುತ್ತಾ? ಹಾ ಹಾ ಈ ನಮ್ಮ ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಯಾರು ಹೇಳಿದ್ರು ಇದನ್ನ ಬಳಸಕ್ಕೆ?
ಈ ಬಸಕ್ಕ ನಮ್ಮ ಇವರು ಸಾಬ್ರು ಹೇಳಿದ್ರಿ, ಬಸಾಪ್ರ ಅವರೇ ನಮಗೆ ಒಂದು ಸ್ವಲ್ಪ ಬಂದು ಹೇಳಿದ್ರಿ, ನಮ್ಮನೆ ಹಿಂಗೈತೆ ನಮ್ಮ ಕಂಪ್ನಿ ಮಾಡ್ರಿ ನಿಮ್ಗೆ ಒಳ್ಳೇದಾಗತ್ತೆ, ಖರ್ಚು ಕಮ್ಮಿ ಆಗ್ತರಿ, ನಾಳೆ ಗೊಬ್ಬರದ್ದು ಇದನ್ನ ಮಾಡ್ಕೊಂತ ಹೋರಿ ಒಳ್ಳೇದಾಗತ್ತೆ, ಮುಂದೆ ನಿಮಗೇನು ಖರ್ಚು ಕಮ್ಮಿ ಆತಂದ್ರೆ ನೀವು ಬೇರೆ ಬೇರೆ ಹೇಳ್ರಿ ಅಂತ ಅವರು ನಮಗೆ ಹೇಳಿದ್ರಿ.
ಹಾ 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 ಬಸಪ್ಪ ಗ್ರಾಮದವ್ರು ಹೇಳಿದ್ರಿ ನಿಮ್ಗೆ. ಹ್ಮ್ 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 ಹ್ಮ್
ಅದಕ್ಕೆ ನಾವು ಈಗ ಅದನ್ನು ಒಂದು ಎಕರೆ ಲೆಕ್ಕಕ್ಕೆ ಮಾಡ್ಕೊಂಡಿವ್ರಿ. ಈಗ
ಹ್ಮ್ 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 ಈಗೆಲ್ಲ ನೀವು ಫಸ್ಟಿಗೆಲ್ಲ ಯಾವ ತರ ಗೊಬ್ಬರ ಯೂಸ್ ಮಾಡ್ತೀರಲ್ಲ, ಎಕರೆಗೆ ಎಷ್ಟು ಕ್ವಿಂಟಲ್ ಆಗ್ತದ್ರಿ ಯಜಮಾನ್ರೆ?
ಅದು ಎಕರೆಗೆ ನೋಡ್ರಿ, ಬೆಳೆ ಬೇಸು ಅಂತಂದ್ರ ಮೂರು ಕ್ವಿಂಟಲ್ ರೀ.
ಹಾ ಹಾ
ಬೆಳೆ ಒಂದ್ ಸ್ವಲ್ಪ ಕಮ್ಮಿ ಆತಂದ್ರ ಮೂರುವರೆ ನಾಲ್ಕು ಇರ್ತಾನ್ರಿ ಅದು.
ಹಾ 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 ಅಂದ್ರೆ ಒಂದು ಏಳರಿಂದ ಎಂಟು ಚೀಲ ಆಗ್ತದೆ ಎಕರೆಗೆ.
ಹ್ಮ್ ಆಗ್ತೈತ್ರಿ, ಎಂಟು ಚೀಲ ರೀ, ಎಂಟು ಚೀಲ.
ಹಾ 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 ಈಗ ನಮ್ದು ಎಷ್ಟು ಲೀಟರ್ ಹಾಕಿದ್ರಿ ಲಿಕ್ವಿಡ್?
ಈಗ ನಿಮ್ದಂದ್ರೆ ಈಗ ಈ ನಮ್ಮ ಖರ್ಚಿನ ಲೆಕ್ಕಕ್ಕೆ ಅಂದ್ರೆ ನೋಡ್ರಿ, ಈಗ ನಮಗೆ ಎರಡೂವರೆ ಮೂರು ಲೆಕ್ಕಕ್ಕೆ ಆಗ್ತರಿ ಇದು. ಅಂದ್ರೆ ಏನೋ ಖರ್ಚು ಇಲ್ರಿ ಇದು, ಆಗ್ತ್ರಿ ಇದು.
ಎರಡು ಎರಡೂವರೆಯಿಂದ ಮೂರ್ ಸಾವಿರ ರೂಪಾಯಿದಲ್ಲಿ ಆಗುತ್ತೆ. ಹಾ, ಅದು ಫಸ್ಟಿಗೆಲ್ಲ ಎಷ್ಟು ಖರ್ಚಾಗ್ತಿತ್ತು?
ಈ ಅದು ಅಂದ್ರೆ ನೋಡ್ರಿ, ಈಗ ಅದನ್ನ ಎಣ್ಣೆ ಬಂತು ಗೊಬ್ಬರ ಬಂತಂದ್ರೆ ಈಗ ಹನ್ನ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಆಗ್ತೈತ್ರಿ ಅದು. ಹ್ಞೂ ಹದಿಮೂರು ಸಾವಿರ ಲಾಸ್ಟ್ ಮೂರು ಸಾವಿರ ಇದೆ.
ಹ್ಮ್ ಹ್ಮ್ ಅದು ಹನ್ನೆರಡರಿಂದ ಹದಿಮೂರು ಸಾವಿರ ಆಗ್ತಿತ್ತು, ಇದು ಎರಡೂವರೆಯಿಂದ ಮೂರ್ ಸಾವಿರ ರೂಪಾಯಿದಲ್ಲಿ ಆಗುತ್ತೆ ನಿಮ್ಗೆ.
ಹ್ಞೂ ಉಳಿತಾಯ ಆತ್ರಿ ಇದು.
ಅಂದ್ರೆ ಮುಕ್ಕಾಲ್ ಭಾಗ ಉಳಿತಾಯ ಆಗುತ್ತೆ ನಿಮಗೆ. ಹಾ ಹಾ ಈಗ ಪ
ಈಗ ನಾವು ನಮ್ಮ ಲೆಕ್ಕಕ್ಕೆ ಈಗ ಎಷ್ಟು ಆಯ್ತು ರೀ ಇದು? ನಾನು ಕಟ್ಟಿರೋದಂದ್ರೆ ಈಗ ಮೂರುವರೆ ಸಾವಿರ ಕಟ್ಟೀನಿ ರೀ.
ಹ್ಮ್ ಹ್ಮ್ ಮೂರುವರೆ ಸಾವಿರ ರೂಪಾಯಿ ಒಂದ್ ಬೆಳೆ ಟೋಟಲಿ ಬೆಳೆಗೆ ಕಟ್ಟಿದೀರಾ.
ಈ ಕಟ್ಟೀನಿ ರೀ ನಾನು. ಹ್ಞೂ
ಈಗ ಫಸ್ಟ್ ಎಲ್ಲ ನೀವು ರಾಸಾಯನಿಕ ಯೂಸ್ ಮಾಡ್ಕೊಂಡು ಎಷ್ಟು ಬರುತ್ತೆ ಎಕರೆಗೆ ನಿಮ್ ಇಳುವರಿ?
ಹಾಂ ಇಳುವರಿ ಅಂದ್ರೆ ಮತ್ತೆ ಮೂವತ್ತೈದು ಲಾಸ್ಟ್ ನಲ್ವತ್ತು ರೀ.
ಹ್ಮ್ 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 ಇವಾಗ ಇರೋ ಬೆಳೆ ನಿರೀಕ್ಷೆ ನೋಡ್ರಿ ಎಷ್ಟು ಬರ್ಬೋದು ಅಂತ ನಿರೀಕ್ಷೆ ಹಾಕಿದೀರಾ?
ಹ್ಞೂ ಈಗ ನಮಗೆ ಅದ ರೀ. ಮತ್ತೆ ಈಗ ನಮ್ಮ ಲೆಕ್ಕಕ್ಕಂದ್ರೆ ನೋಡ್ರಿ, ಯಾವ ಆದ್ರೂ ಈ ಬೆಳೆ ಸ್ವಲ್ಪ ಇಳುವರಿ ಕಮ್ಮಿ ಅದಾವ ಅಂತಾರೆ.
ಹಾ ಹಾ
ಆದ್ರೆ ನಮ್ಮ ಲೆಕ್ಕಕ್ಕೆ ಈಗ ಮೂವತ್ತೈದು ನಲ್ವತ್ತು ಅಂತ ಅಂದು ಕಟ್ಟಿರಿ ನಾವು.
ಹಾ ಅಂದ್ರೆ ಸೇಮ್ ಬರುತ್ತೆ. ಇಲ್ಲಿ ಅಕ್ಕಪಕ್ಕ ರೈತರೆಲ್ಲ ಕೇಳಿದ್ರ ನಿಮ್ನ ಈ ತರ ತಂದು ಎಣ್ಣೆ ಹಾಕಿ ಬಳಸ್ತಿದಾರ ಏನಂತ?
ಏ ಕೇಳ್ಯಾರ್ರಿ, ಈಗ ಹೋದ್ನಲ್ಲ ಅವ್ರು ಕೇಳಿದ್ರಿ, ಕೇಳ್ತಾರ.
ಹಾ
ಈಗ ನೋಡ್ರಿ ಇಳುವರಿ ಬಂದ್ಮೇಲೆ ನಾವು ನೋಡಣ್ರಿ ಅಂತಂದ್ರ ಅವ್ರು.
ಹಾ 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 ಹ್ಮ್ ಹ್ಮ್
ಈಗ ತಕೊಂಬಿಡ್ರಿ, ಈ ಬೆಳೆ ತಕೊಂಡ್ಮೇಲೆ ಅವ್ರ ಮುಂದೆ ನಮ್ಗೆ ಒಂದ್ ಸ್ವಲ್ಪ ಹೇಳಂತೀರಿ ಅಂತ ಹೇಳಿದ್ರೆ ಆಯ್ತು ನೋಡ್ರಿ, ಅಲ್ಲಿ ನಮ್ಮ ಸಾಬ್ರು ಬರ್ತಾರ ಹೇಳ್ತಾರಂತ ನಾನು.
ಹ್ಮ್ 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 ಅಂದ್ರೆ ನಾವು ಗೊಬ್ಬರ ಹಾಕ್ತಿವಿ ಬರಲ್ಲ ಅಂತ ಆತರ ಅಂತ ಅಂದ್ರ ಅಂತ ಅಂದ್ರೆ.
ಅವ್ರು ಅವ್ರು ಅಂದ್ರೆ ಗೊಬ್ಬರ ರೇಟ್ ಗೊಬ್ಬರಕ್ಕೆ ರೀ, ಇದ್ರ ರೇಟ್ ಇದಕ್ಕೆ ಅಂತಾರ ಅವ್ರು.
ಹಾ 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 ಹಾ
ಹೌದ್ರಿ? ಅಂದ್ರ ಈಗ ಇದಕ್ಕೂ ಅದಕ್ಕೂ ಟ್ಯಾಲಿ ಅವ್ರನ್ನ ಮಾಡ್ಕೊಂಡಿಲ್ಲ ಅಲ್ರಿ.
ಹಾ ಹ್ಮ್ ಹಾ ಹಾ ಮಾಡ್ ಮಾಡ ಕರೆಕ್ಟ್.
ಮಾಡ್ಕೊಂಡ್ರೆ ಗೊತ್ತಾಯ್ತು, ಈಗ ನಮಗೆ ಗೊತ್ತಾಯ್ತು. ಈಗ ನಾಳೆ ನಮ್ಮನ್ನ ನೋಡಿ ಅವ್ರು ಮಾಡ್ಬೋದು, ತಪ್ಪಲ್ಲ.
ಹಾ ಹಾ ಹ್ಮ್ ದಾರಿ ಹೊಲ ಆಗುತ್ತೆ.
ಯಾಕಂದ್ರೆ ದಾರಿ ಹೊಲ.
ಹ್ಮ್
ಈಗ ಇದಕ್ಕೆ ಬರೀ ಎಣ್ಣೆ ಇದ್ರ ಮೇಲೆ ಇದು ಮಾಡಿವಪ್ಪ ಅಂತ ಹೇಳ್ತೀವಿ ನಾವು. ಅಲ್ಲ ನಮ್ಗೆ ಅನ್ನಕ್ಕೆ ಬರಲ್ಲ, ಅದು ಒಟ್ಟು ಎಣ್ಣೆ ಅಂತವು ಗೊಬ್ಬರ ಇಲ್ಲ ಅಂತವು.
ಹ್ಮ್ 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 ಹ್ಮ್
ಅವ್ರು ಏನಂತಾರೆ, ಹಂಗಾರೆ ಇಳುವರಿ ಬರ್ಲಿ ನಾವು ಒಟ್ಟು ನೋಡಮ್ಮ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ನಾಳೆ ಈ ಪಿಕ್ ತಕೊಂಡ್ಬಿಡ್ಲಿ ಮುಂದೆ ನಾವು ನೋಡೋಣ.
ಹ್ಮ್ ಹಾ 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 ಅಂದ್ರೆ ರೋಗಗಳೆಲ್ಲ ಕಮ್ಮಿ ಯಜಮಾನ್ರಿ ಇವಕ್ಕೆಲ್ಲ.
ಒಳ್ಳೇದ, ನಮಗೆ ಖರ್ಚು ಕಮ್ಮಿ ಆಯ್ತಂದ್ರೆ ನಾವು ಮಾಡೋಣಪ್ಪ ಅಂತ ಅನ್ನಕತ್ತಾರೆ ಅವ್ರು ಬ್ಯಾರ್ಯಾಗ. ಈಗ ಅಡ್ಯಾಡಾರ. ಏ ರೋಗ ಇಲ್ರಿ, ರೋಗ ಬಂದಿಲ್ಲ.
ಹಾ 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 ಅಂದ್ರೆ ಯಾವ್ಯಾವ ತರ ರೋಗ ಬರ್ತಿದ್ವಿ ಮುಂಚೆ ಎಲ್ಲ ನಿಮಗೆ?
ವರ್ಷ ರೋಗ ಬರ್ತದೆ ಇಲ್ಲ ಅಂತನ್ನಲ್ಲ. ಅದು ಒಂದು ಫಸ್ಟ್ ಅಂದ್ರೆ ನದ್ದಿ ಜಾಸ್ತಿ ರೀ.
ಹಾ ಹಾ
ಆಮೇಲೆ ಅದನ್ನ ಕಂಟ್ರೋಲ್ ಮಾಡಿದ್ರೆ ಕೆಂಪು ರೋಗ ಬರ್ತತ್ತೆ, ಹೌದ್ರಿ?
ಹಾ ಹಾ ಹಾ
ಕೆಂಪು ರೋಗ ಕಂಟ್ರೋಲ್ ಮಾಡಿದ್ಮೇಲೆ ಸ್ವಲ್ಪ ದ್ವಾಮಿ ಚಾಲು ಆತತ್ತೆ.
ಹ್ಮ್
ದ್ವಾಮಿ ಕೆಂಪು ರೋಗ ಎರಡು ಒಂದೇ ಸಲ ಬರ್ತವೆ ಅವು.
ಹ್ಮ್
ಅವನ್ನ ಕಂಟ್ರೋಲ್ ಮಾಡಿದ್ಮೇಲೆ ಮತ್ತೆ ವೈರ್ಲೆಸ್ ಲಾಸ್ಟ್ ಮೂಮೆಂಟ್ ಆರಾಮ್ ಬರ್ತತ್ತೆ, ಅದು ಒಂದು ಅಮೃತತ್ತು.
ಹ್ಮ್ ಹ್ಮ್ ಹಾ ಹಾ
ಅದಕ್ಕೆ ಏನ ಮತ್ತೆ ಅವು ಅವ್ರು ಏನು ಹೇಳ್ತಾರ ನಮ್ಮ ಸೌಕಾರ, ಅದನ್ನ ನಾವು ಮಾಡ್ಬೇಕು.
ಹಾ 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 ಹಾ
ಮಾಡಲ್ಲ ಅಂದ್ರೆ ನಾನು ಏನ್ ಮಾಡಲ್ಲಪ್ಪ ಅಂತ ಅವ್ರು ಗುದ್ದಾಡ್ತಾರೆ.
ಹಾ ಹಾ ಹಾ
ಹಂಗಾಗಿ ಅದನ್ನ ಮಾಡ್ಕೊಂತ ಹೋಗ್ತಿದ್ವಿ ಯೂಸ್. ಅಂದ್ರೇನು ಮತ್ತೆ ನಾವು ಖರ್ಚು ನಾಲ್ಕು ಮಂದಿ ಕೂಡಾಡಟ್ಟು ಒಂದು ಎಕರೆಗೆ ನಾವು ಮಾಡಿದ್ವಿ ಅಂದ್ರೆ ಮತ್ತೆ ರೊಕ್ಕ ಜಾಸ್ತಿ ಆತತ್ತೆ.
ಹಾ ಹಾ
ಹಂಗಾಗಿ ಮನೆಯವ್ರ ಪನೆಯವ್ರ ಹಾಕಿರ್ಲಾರ್ರೆ ಅಲ್ಲಿಗೆ ಅಲ್ಲಿಗೆ ಹಾಕತ್ತೆ.
ಹ್ಮ್ ಇವಾಗೆಲ್ಲ ಕಮ್ಮಿ ಇದೆ ರೋಗ. ಯಾವ ರೋಗ ಯಾವಲ್ಲ, ಯಾವ ರೋಗ ಕೂಡ ಎಲ್ಲ ಕಂಟ್ರೋಲ್ ಆಗಿದ್ದಾವೆ.
ಇವಾಗ ಅಂದ್ರೆ ಮತ್ತೆ ಇಲ್ರಿ, ಯಾವ್ದಿಲ್ಲ ಈಗ. ಇಲ್ಲ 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 ರೋಗದ್ದು ಅಂದ್ರೆ ನಾವು ಎಣ್ಣೆ ಹೊಡಿದಿಲ್ಲ ಇಲ್ರಿ.
ಹ್ಮ್ ಹಾ ಕರೆಕ್ಟ್ ಸ
ರೋಗದ್ದು ಎಣ್ಣೆ ಹೊಡಿದಿಲ್ಲ, ಎಣ್ಣೆ ಇದ್ರಕ್ಕೂ ನಾವು ಹೋಗಿಲ್ಲ.
ಹ್ಮ್ ಹ್ಮ್
ಅವರೇ ನಮ್ಮ ಸಾಹೇಬರು ನಾವು ಹೊಡೆದ್ವಿ, ಎಲ್ಲ ಪುಡಿ ಐತಿ, ಎಣ್ಣೆ ಐತಿ, ಎಲ್ಲ ಐತಿ, ಅದನ್ನ ಹೊಡೆದ್ ಬಿಡ್ರಿ, ನಾನು ಏನು ಹೊಡೆದಿಲ್ಲ ನಾನು ನೋಡ್ರಿ ಅಂದ್ರೆ ಆಗ ಅವ್ರು ಕೊಟ್ಟಿದ್ದೆ ನಾವು ಯೂಸ್ ಮಾಡೀವಿ.
ಹ್ಮ್ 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 ಅಂದ್ರೆ ಮೂರುವರೆ ನಾಲ್ಕು ಸಾವಿರ ರೂಪಾಯಿದಲ್ಲಿ ಎಲ್ಲ ಮುಗ್ದೈತೆ ನಿಮ್ ಬೆಳೆ.
ಮುಗ್ದೈತಿ ರೀ, ಮೂರುವರೆ ಅಂತ ಹೇಳಿದ್ನಲ್ರಿ, ಈಗ ಮುಗ್ದೈತಿ.
ಹಾ ಹಾ ಭತ್ತ ಬೆಳೆಂತ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಯಜಮಾನ್ರೆ ನಮ್ಮ ಪ್ರಾಡಕ್ಟ್ ಬಗ್ಗೆ?
ಈಗ ಮತ್ತೆ ಈಗ ಈಗ ಹೇಳ್ತಲ್ರಿ ಇಷ್ಟ ಅವ್ರಿಗೆ ಹೇಳ್ಬೇಕು. ಈಗ ಅವ್ರಿಗೆ ಮತ್ತೆ ಮಾಡ್ತೀವಪ್ಪ ಅಂದ್ರೆ ಖರ್ಚಿದ್ದು ಈಗ ನಮಗೆ ಇದರಲ್ಲಿ ಅನುಭವ ಆತ್ರಿ.
ಹಾ ಕಮ್ಮಿ ಖರ್ಚು. ಹಾ ಖರ್ಚಿನ ಕಮ್ಮಿ. ಹ್ಮ್
ಈಗ ಇದ ಅನುಭವ ಮಾತ್ರ ಅವ್ರಿಗೆ ಹೇಳ್ತೀವಿ ನಾವು.
ಹ್ಮ್ ಕಮ್ಮಿ ಖರ್ಚಲ್ಲಿ ಎಲ್ಲ ಯೂಸ್ ಮಾಡ್ರಿ.
ಆ ಕಮ್ಮಿ ಖರ್ಚು ಐತಿ ನೋಡಪ್ಪ, ಇಷ್ಟು ಮಾಡಿವಿ ಅಂತ. ನಾನು ಉಗ್ಗಕತ್ತೀವಲ್ರಿ ಅವಾಗ ಅಂದಾರ ಅವ್ರು, ಬರೀ ಗೊಬ್ಬರ ಇಲ್ಲ ಅಂದ್ರೆ ಗೊಬ್ಬರ ಇಲ್ಲ ಅಂತ
ಹಾ ಹ್ಮ್ ಇವಾಗ ನಿಮ್ ಡೆವಲಪ್ಮೆಂಟ್ ನೋಡಿ ಅವ್ರ ಕೇಳ್ತಿದ್ದೆ, ನಾವು ಯೂಸ್ ಮಾಡ್ತಿದ್ವಿ, ನಾವು ಯೂಸ್ ಮಾಡ್ತಿದೀವಿ.
ಅವಾಗ ಕೇಳಕತ್ತಾರ. ಈಗ ನಾವೇನು ಯಾರಿಗೆ ಹೇಳಿಲ್ಲ, ಯಾಕಂದ್ರೆ ನೋಡ್ರಿ ನಮ್ಮದು ನಮ್ಗೆ ಗ್ಯಾರಂಟಿ ಆಗೋವರೆಗೆ ನಾವ್ ಯಾರಿಗೆ ಹೇಳಿಲ್ಲ.
ಹಾ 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 ಹಾ
ಈಗ ಹಂಗ ಒಂದ್ ಸ್ವಲ್ಪ ಕಾಣಕತ್ತೀರಿ ನಂಗೆ ತಿಳಿತೀವಿ, ಹಿಂಗೆ ಹಾಕಿವಿ ನೋಡಪ್ಪ, ಗೊಬ್ಬರ ಹಾಕಿಲ್ಲ, ಸಾವ್ಕಾರ ತಕ್ಕ ಹೋಗಿಲ್ಲ ಅಂತ ಹೇಳಕತ್ತೀರಿ.
ತಿಳಿಸಿದಿರ. ಹ್ಮ್
ಹಂಗಾರೆ ಮುಂದೆ ಬೆಳೆ ನಾವು ನೋಡಂತ ಹೇಳತ್ತದ ಮನ ಹಾಂ ಸ್ವಲ್ಪ ನನ್ಗೆ ಪರಿಚಯ ಮಾಡಿಕೊಡ್ರಿ ಅಂತ.
ಎಲ್ರೂ ಹಾಕ್ತಾರಂತ ಹೇಳಿದ ಸುತ್ತಮುತ್ತ ರೈತರು. ಹಾ ಹಾ
ಆಯ್ತು ನೋಡ್ರಿ, ಅವರಂತೂ ನಮಗೆ ಭೇಟಿಯಾಗಿಲ್ಲ.
ಹ್ಮ್ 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 ಹ್ಮ್
ಈಗ ನಮ್ಮ ಸಾಬ್ರ ಅದಾರ ನಮ್ಮ ಕೈಯಾಗ, ಅವ್ರು ಏನು ಹೇಳ್ತಾರೆ ಅದು ಮಾಡೀವಿ. ಈಗ ನಲ್ವತ್ತು ವರ್ಷದಿಂದ ನಾವು ಯಾರ ಮಾತು ಕೇಳಿಲ್ಲ.
ಹ್ಮ್ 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 ಹ್ಮ್
ಎಣ್ಣೆ ಕಂಪ್ನಿಯವ್ರು ಬರ್ತಾರ ಹೋಗ್ತಾರ, ನಮ್ಮನ್ನ ನಾವು ಮಾಡ್ಬೇಕು, ಮಾಡೀವಿ. ಈಗ ನಮ್ಮ ಸಾಹೇಬ್ರು ಹೇಳ್ಯಾರ ನಾವು ಒಂದು ಮಾಡೀವಿ,
ಈ ಮಾರ್ಷಲ್ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿದ್ದೀರ.
ಮಾಡಿದ್ವಿ. ಅವ್ರು ಏನು ಹೇಳ್ಯಾರ ಒಂದು ಮಾಡೀವಿ.
ಹ್ಮ್ ಹ್ಮ್
ಈಗ ನಿಮ್ದೇ ಇರ್ಬೋದು. ಈಗ ಅದಕ್ಕೆ ಈ ಬೆಳೆ ಮುಂದೆ ಬೆಳೆ ಸರ್ ನಮಗೆ ಇರಲ್ರಿ, ಹೇಳ್ಬಿಡ್ರಿ ಸಾಹೇಬ್ರಿಗೆ ಅಂತ ಅವ್ರು ಅಂದಾರ.
ಹ್ಮ್ ಸರಿ ಸರಿ, ಎಲ್ಲ ಯೂಸ್ ಮಾಡಂತ ಹೇಳ್ತೀರಿ ಕಮ್ಮಿ.
ಆಯ್ತು ರೀ ಅಂತ ಹೇಳಿವಿ. ಹಾಂ ಮಾಡ್ರಿ, ನಾವೇನು ಮಾಡಿ ಹಂಗೆ ಮಾಡ್ತೀವಿ ಅಂತ ಹೇಳಿದ್ರು ಅವ್ರು.
Thank ಹ್ಮ್ ಹಾಂ ಸರಿ, thank you.
Thank you.